Praise the Lord. ದೇವರ ನಾಮಕ್ಕೆ ಸ್ತೋತ್ರ. ಮುಂಜಾನೆ ಸಮಯಕ್ಕಾಗಿ ಕರ್ತನನ್ನು ವಂದಿಸ್ತೇನೆ. ದೇವರಿಗೆ ಮಹಿಮೆ ಉಂಟಾಗಲಿ. ಒಂದು ವಾಕ್ಯವನ್ನು ನಾವು ಓದಿಕೊಳ್ಳೋಣ. ನ್ಯಾಯಸ್ಥಾಪಕರು 3ನೇ ಅಧ್ಯಾಯ ಅದರ 31ನೇ ವಚನ. ಅವನ ತರುವಾಯ ಅನಾಥನ ಮಗ ಶಮ್ಗರನು ಎದ್ದನು. ಅವನು ಫಿಲಿಷ್ಟಿಯರಲ್ಲಿ 600 ಜನರನ್ನು ಎತ್ತಿನ ಮುಳ್ಳುಗೋಲಿನಿಂದ ಹತ ಮಾಡಿದನು. ಅವನು ಸಹ ಇಸ್ರಾಯೇಲರನ್ನು ರಕ್ಷಿಸಿದನು ಎಂಬುದಾಗಿ. ಆಮೇನ್. ಈ ವಾಕ್ಯದ ಪ್ರಕಾರ ನಾವು ನೋಡಿದೆವು, ಶಮ್ಗರನು ಒಬ್ಬ ನ್ಯಾಯಸ್ಥಾಪಕನು. ಸತ್ಯವೇದದಲ್ಲಿ ಇಸ್ರಾಯೇಲರನ್ನು ಆಳುವುದಕ್ಕೋಸ್ಕರವಾಗಿ, ಇಸ್ರಾಯೇಲರನ್ನು ರಕ್ಷಿಸುವುದಕ್ಕೋಸ್ಕರವಾಗಿ, ಶತ್ರುಗಳ ಕೈಯಿಂದ ಬಿಡಿಸುವುದಕ್ಕೋಸ್ಕರವಾಗಿ ಅನೇಕ ನ್ಯಾಯಸ್ಥಾಪಕರನ್ನು ದೇವರೆಬ್ಬಿಸಿದರು. ಒಟ್ಟು 17 ನ್ಯಾಯಸ್ಥಾಪಕರನ್ನು ನಾವು ನೋಡ್ತಾ ಇದ್ದೇವೆ. ಆ 17 ನ್ಯಾಯಸ್ಥಾಪಕರಲ್ಲಿ ಮೂರನೆಯ ನ್ಯಾಯಸ್ಥಾಪಕ ಶಮ್ಗರನು ಎಂಬುದಾಗಿ ನಾವು ನೋಡ್ತೇವೆ. ಮೊದಲನೆಯ ನ್ಯಾಯಸ್ಥಾಪಕ ಒತ್ನಿಯೇಲನು, ಎರಡನೇ ನ್ಯಾಯಸ್ಥಾಪಕ ಯೂದನು, ಮೂರನೇ ನ್ಯಾಯಸ್ಥಾಪಕ ಶಮ್ಗರನು ಎಂಬುದಾಗಿ ನಾವು ವಾಕ್ಯದ ಪ್ರಕಾರವಾಗಿ ಗಮನಿಸಬಹುದು. ಈ ಮೂರನೇ ನ್ಯಾಯಸ್ಥಾಪಕನಾದಂಥ ಶಮ್ಗರನು ಇಸ್ರಾಯೇಲರನ್ನು ಫಿಲಿಷ್ಟಿಯರು ಆಳುವಾಗ, ಫಿಲಿಷ್ಟಿಯರು ಕೈಯಲ್ಲಿರುವಾಗ, ಶತ್ರುಗಳ ಕೈಗೆ ಸಿಕ್ಕಿ ಬಿದ್ದಿರುವಾಗ ತನ್ನ ಜನರನ್ನು ರಕ್ಷಿಸುವುದಕ್ಕೋಸ್ಕರ ದೇವರು ಒತ್ನಿಯೇಲನನ್ನು, ಸಾರಿ, ಶಮ್ಗರನನ್ನು ಕಳಿಸಿದಾಗ ಶಮ್ಗರನು ತನ್ನದೇ ಆದಂತಹ ಒಂದು ಪಾರ್ಟ್, ದೇವರು ಕಳಿಸಿರುವಂತಹ ಒಂದು ಉದ್ದೇಶವನ್ನು ಆತನು ನೆರವೇರಿಸಿದನು ಎಂಬುದಾಗಿ ನಾವು ನೋಡಬಹುದು. ದೇವರ ಬಲದಿಂದ ಮಾಡಿದನು. ಅನೇಕರು ಅನೇಕ ಉದ್ದೇಶ, ದೇವರು ಕಳಿಸಿಕೊಟ್ಟಂಥ ಉದ್ದೇಶವನ್ನು ಮರೆತವರಾಗಿ ಅಥವಾ ನಮ್ಮ ಮೇಲಿಟ್ಟಂಥ ದೇವರ ಉದ್ದೇಶವನ್ನು ಮರೆತು, ದೇವರ ಆಯ್ಕೆ ಒಂದಾಗಿರುವುದಾದರೆ ನಾವು ಇನ್ನೊಂದನ್ನೇ, ದೇವರ ಚಿತ್ತ ಒಂದಾಗಿರುವುದಾದರೆ ನಾವು ಇನ್ನೊಂದು ಆಯ್ಕೆ ಮಾಡಿಕೊಳ್ಳುವಂಥದ್ದನ್ನು ನಾವು ನೋಡ್ತೇವೆ. ಆದರೆ ಶಮ್ಗರನು ಆ ರೀತಿಯಾಗಿ ಅಲ್ಲ, ತನ್ನ ರೀತಿಯಾಗಿ ತನಗೇನಾಗಿತ್ತೋ ಅದನ್ನು ಮಾಡಿದನು. ಒಂದೇ ಸಾರಿ ತನ್ನಲ್ಲಿರುವಂಥ ಮುಳ್ಳುಗೋಲಿನಿಂದ ಆತನು 600 ಜನರನ್ನು ಹತ ಮಾಡಿದನು ಎಂಬುದಾಗಿ ನಾವು ನೋಡ್ತೇವೆ. ಫಿಲಿಷ್ಟಿಯರನ್ನು, ಇಸ್ರಾಯೇಲರನ್ನು ರಕ್ಷಿಸಿದಂತಹ ವ್ಯಕ್ತಿ ಎಂಬುದಾಗಿ ನಾವು ನೋಡ್ತೇವೆ. ನಿಜವಾಗಿ ಜನರನ್ನು ರಕ್ಷಿಸುವುದಕ್ಕೋಸ್ಕರ, ಪಾಪಿಯಾದಂತಹ ಜನರನ್ನು ರಕ್ಷಿಸುವುದಕ್ಕೋಸ್ಕರವಾಗಿ ಯೇಸುಸ್ವಾಮಿ ಯಾವ ರೀತಿಯಾಗಿ ಪರಲೋಕವನ್ನು ಬಿಟ್ಟು ಈ ಲೋಕಕ್ಕೆ ಬಂದರೋ, ಶಮ್ಗರನು ಕೂಡ ಇಸ್ರಾಯೇಲರನ್ನು ರಕ್ಷಿಸುವುದಕ್ಕೋಸ್ಕರವಾಗಿ ಸ್ವಲ್ಪ ಕಾರ್ಯವನ್ನು ಮಾಡಿರುವಂಥದ್ದನ್ನು ನಾವಿಲ್ಲಿ ನೋಡ್ತಾ ಇದ್ದೇವೆ. ಎಲ್ಲರೂ ಯೇಸು ಕ್ರಿಸ್ತನ ಸಾದೃಶ್ಯ ಅಲ್ಲ, ಯೇಸುವಿನ ರೀತಿಯಲ್ಲಿ ಯಾರಿಗೂ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಯೇಸುಸ್ವಾಮಿ ತನ್ನ ಪ್ರಾಣವನ್ನೇ ನಮ್ಮನ್ನು ರಕ್ಷಿಸುವುದಕ್ಕೋಸ್ಕರ ಒಪ್ಪಿಸಿಕೊಟ್ರು ಎಂಬುದಾಗಿ ನಾವು ನೋಡ್ತೇವೆ. ಆದರೆ ಶಮ್ಗರನು ಇಸ್ರಾಯೇಲರನ್ನು ತಾನು ಆಳ್ವಿಕೆ ಮಾಡುವಂಥ ದಿನಗಳಲ್ಲಿ ರಕ್ಷಿಸುವುದಕ್ಕೋಸ್ಕರ ಈ ಕಾರ್ಯವನ್ನು ಮಾಡಿರುವಂಥದ್ದನ್ನು ನೋಡ್ತೇವೆ. ಅನಾಥ ಆತನ ತಂದೆ. ಅನಾಥ ಎಂಬುದಾದರೆ ಇದರ ಅರ್ಥ ಉತ್ತರ ಎಂಬುದಾಗಿ. ಆತ್ಮೀಯ ಅರ್ಥವನ್ನು ನಾವು ನೋಡ್ತೇವೆ. ಆತ್ಮೀಯ ಅರ್ಥದ ಪ್ರಕಾರವಾಗಿ ಉತ್ತರ. ಅನೇಕರಿಗೆ ಪ್ರಶ್ನೆಗಳುಂಟು ಈ ಲೋಕದಲ್ಲಿ, ಪ್ರತಿಯೊಬ್ಬೊಬ್ಬರಿಗೆ, ಶ್ರೀಮಂತರಿಗೂ ಬಡವರಿಗೂ.
ಇದ್ದಂಥವರಿಗೆ, ಇಲ್ಲದಂಥವರಿಗೆ, ಕೀಳು ಜಾತಿಯವರಿಗೆ, ಮೇಲು ಜಾತಿಯವರಿಗೆ, ಜಾತಿ ಎಂಬುದಾಗಿ ಮಾಡಿಕೊಂಡಂಥ ಪ್ರತಿಯೊಬ್ಬರಿಗೆ, ಲೋಕದಲ್ಲಿ ಹುಟ್ಟಿದಂಥ ಪ್ರತಿ ಮನುಷ್ಯನಿಗೆ ಸವಾಲುಗಳು, ಪ್ರತಿ ಮನುಷ್ಯನಿಗೆ ಪ್ರಶ್ನೆಗಳು ಉಂಟು. ಎಂತೆಂಥ ಜ್ಞಾನಿಗೂ ಕೂಡ, ದೊಡ್ಡ ಜ್ಞಾನಿಗೂ ಕೂಡ ಪ್ರಶ್ನೆ ಉಂಟು, ದಡ್ಡನಿಗೂ ಕೂಡ ಪ್ರಶ್ನೆ ಉಂಟು. ಪ್ರತಿಯೊಬ್ಬೊಬ್ಬರ ಜೀವಿತದಲ್ಲಿ ಅವರವರದೇ ಆದಂಥ ಸವಾಲುಗಳು, ಅವರವರದೇ ಆದಂಥ ಕಷ್ಟಗಳು, ಅವರವರದೇ ಆದಂಥ ಪ್ರಶ್ನೆಗಳು ಇದೆ. ಅದಕ್ಕೋಸ್ಕರವಾಗಿಯೇ ಎಷ್ಟು ಹಣ ಇರುವುದಾದರೂ ದೊಡ್ಡ ದೊಡ್ಡ ಫಿಲಿಮ್ ಆ್ಯಕ್ಟ್ರೆಸ್ ಈ ದಿನಮಾನಗಳಲ್ಲಿ ಕೊನೆಗೆ ಆತ್ಮಹತ್ಯೆ ಮಾಡಿಕೊಂಡು ಹತರಾಗುವಂಥದ್ದನ್ನು, ನಿಧನರಾಗುವಂಥದ್ದನ್ನು, ತಮ್ಮ ತಮ್ಮ ಆತ್ಮವನ್ನು ನಷ್ಟಪಡಿಸಿಕೊಳ್ಳುವಂಥದ್ದನ್ನು ನಾವು ನೋಡ್ತಾ ಇದ್ದೇವೆ. ಪ್ರಿಯ ಸಹೋದರ ಸಹೋದರಿಯರೇ, ನಿನ್ನ ಜೀವನದಲ್ಲಿರುವಂಥ ಪ್ರಶ್ನೆ ಏನು? ನನ್ನ ದೇವರು ಎಲ್ಲದಕ್ಕೂ ಉತ್ತರವಾಗಿದ್ದಾನೆ. ಶಮ್ಗರನ ತಂದೆ ಅನಾಥನು ದೇವರ ಉತ್ತರ ಎಂಬುದಾಗಿ ಅರ್ಥ ಎಂಬುದಾಗಿ ನಾವು ನೋಡುವುದಾದರೆ, ನನ್ನ ದೇವರು ಪ್ರತಿಯೊಂದೊಂದು ಪ್ರಶ್ನೆಗಳಿಗೆ ಉತ್ತರವಾಗಿದ್ದಾನೆ. ಅನೇಕರು ಮಾರ್ಗವೇ ತಿಳಿಯದೆ ದಿಕ್ಕು ಕಾಣದ ಸ್ಥಿತಿಯಲ್ಲಿ ಇದ್ದಾರೆ. ನನ್ನ ದೇವರು ಹೇಳ್ತಾ ಇದ್ದಾರೆ, ನಾನೇ ಮಾರ್ಗವು, ಸತ್ಯವೂ, ಜೀವವೂ ಆಗಿದ್ದೇನೆ ಎಂಬುದಾಗಿ. ಅನೇಕರು ಸೋಲಿನ ಅವಸ್ಥೆಯಲ್ಲಿದ್ದಾರೆ. ನನ್ನ ದೇವರು ಹೇಳ್ತಾ ಇದ್ದಾರೆ, ನಾನೇ ಯೆಹೋವ ನಿಸ್ಸಿ, ಜಯವನ್ನು ಕೊಡುವಂಥ ದೇವರು ಎಂಬುದಾಗಿ. ಅನೇಕರಿಗೆ ಅನಾರೋಗ್ಯದ ಪ್ರಶ್ನೆಗಳುಂಟು. ನನ್ನ ದೇವರು ಹೇಳ್ತಾ ಇದ್ದಾರೆ, ನಾನೇ ಆರೋಗ್ಯದಾಯಕನು, ಸ್ವಸ್ಥಪಡಿಸುವಂಥ ದೇವರು. ಬಾಸುಂಡೆಗಳಿಂದ, ಆತನ ಬಾಸುಂಡೆಗಳಿಂದ ನಮಗೆ ಗುಣವಾಗುವುದು ಎಂಬುದಾಗಿ ದೇವರ ವಾಕ್ಯದಲ್ಲಿ ನಾವು ನೋಡ್ತೇವೆ. ಆಮೇನ್. ಈ ರೀತಿಯಾಗಿ ನನ್ನ ಯೇಸು ಸ್ವಾಮಿ, ನಮ್ಮ ದೇವರು ಪ್ರತಿಯೊಂದೊಂದು ಪ್ರಶ್ನೆಗಳಿಗೆ ಉತ್ತರವಾಗಿದ್ದಾನೆ ಎಂಬುದಾಗಿ ಯೇಸು ಸ್ವಾಮಿಯನ್ನು ಪ್ರಕಟಪಡಿಸುವಂತಹ ಒಂದು ಹೆಸರು ಅನಾಥನ ಹೆಸರಿನಲ್ಲಿದೆ ಎಂಬುದಾಗಿ ನಾವು ಗುರುತಿಸಬಹುದು. ತಂದೆ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಎಂಬುದಾಗಿ ದೇವರನ್ನು ಪ್ರಕಟಪಡಿಸುವುದಾದರೆ, ಮಗ ಶಮ್ಗರನು, ಶಮ್ಗರ ಎಂಬುದಾಗಿ ಅರ್ಥ ನೋಡುವುದಾದರೆ ಕತ್ತಿ ಎಂಬುದಾಗಿ, ಶಮ್ಗರ ಅಂದರೆ ಈಟಿ ಎಂಬುದಾಗಿ ನಾವು ನೋಡ್ತಾ ಇದ್ದೇವೆ. ಲೋಕದಲ್ಲಿ ಕತ್ತಿಯಂತಹ ಮಾತುಗಳಿಂದ ಜನರು ಅನೇಕರನ್ನು ಗಾಯಪಡಿಸುವಂಥದ್ದು ಸಂಬಂಧಿಕರಲ್ಲೇ ನಾವು ನೋಡ್ತಾ ಇದ್ದೇವೆ. ಮಾತುಗಳು, ಸ್ನೇಹಿತರ ಮಾತುಗಳು, ಕೆಲವೊಮ್ಮೆ ಬಂಧುಗಳ ಮಾತುಗಳು, ಅಕ್ಕಪಕ್ಕದವರ ಮಾತುಗಳು ಒಬ್ಬರನ್ನು ಕೊಲ್ಲುವಂಥ ಕತ್ತಿಯ ಮಾತುಗಳ ರೀತಿ ಈ ದಿನಮಾನಗಳಲ್ಲಿ ನಾವು ನೋಡ್ತಾ ಇದ್ದೇವೆ. ಆತ್ಮೀಯ ಅರ್ಥದಲ್ಲಿ ಕತ್ತಿಯನ್ನು ನಾವು ನೋಡ್ತಾ ಇದ್ದೇವೆ. ಇಬ್ರಿಯರಿಗೆ ಬರೆದ ಪತ್ರಿಕೆ 4ನೇ ಅಧ್ಯಾಯ 12ನೇ ವಚನದಲ್ಲಿ ದೇವರ ವಾಕ್ಯವು ಇಬ್ಬಾಯಿ ಕತ್ತಿಯಾಗಿದೆ ಎಂಬುದಾಗಿ. ಹಾಲೆಲೂಯ. ದೇವರ ವಾಕ್ಯವು ಇಬ್ಬಾಯಿ ಕತ್ತಿಯಾಗಿದೆ. ಅದು ಎಲ್ಲ ಸವಾಲುಗಳನ್ನು, ಎಲ್ಲ ಶತ್ರುಗಳನ್ನು ಹತಮಾಡುವಂಥ ಶಕ್ತಿಯನ್ನು ದೇವರ ವಾಕ್ಯವು ಹೊಂದಿಕೊಂಡಿದೆ ಎಂಬುದಾಗಿ ನಾವು ನೋಡ್ತಾ ಇದ್ದೇವೆ. ಹೇಳುವವರೆಗೂ ಕೇಳುವವರೆಗೂ ಎರಡೂ ಕಡೆಯಲ್ಲಿ ಕತ್ತಿಯು ಕಾರ್ಯವನ್ನು ತೂರಿ ಕಾರ್ಯವನ್ನು ಮಾಡುವಂಥದ್ದಾಗಿದೆ ಎಂಬುದಾಗಿ ನಾವು ಗ್ರಹಿಸಬಹುದು. ದೇವರ ವಾಕ್ಯ ಇಬ್ಬಾಯಿ ಕತ್ತಿ ಎಂಬುದಾಗಿ ನಾವು ನೋಡಿದೆವು. ಹೀಗೆ ಶಮ್ಗರ ಎಂಬುದಾಗಿ ಅರ್ಥ ನಾವು ನೋಡುವಂಥ ಪ್ರಕಾರ ಕತ್ತಿ, ಅನೇಕ ಜನರನ್ನು ಗಾಯಪಡಿಸುವಂತಹ ಕತ್ತಿ ಲೋಕದ ಮಾತುಗಳಾದರೆ, ದೇವರ ವಾಕ್ಯವು ಒಬ್ಬೊಬ್ಬರ ದೇಹ ಕೀಲು ಮಜ್ಜೆಗಳನ್ನು ತೂರಿ ಕಾರ್ಯನಿರ್ವಹಿಸಿ ಒಬ್ಬೊಬ್ಬರ ಜೀವಿತಗಳನ್ನು ಬಂಡೆಯಂತಹ ಕಲ್ಲುಗಳಂತಹ ಹೃದಯವನ್ನು.